So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು Instagram ಅಪ್ಡೇಟ್ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋನ ಮಾಡತ್ನು. ಈ ಒಂದು ವಿಡಿಯೋನ ನೀವು ಈ ಒಂದು ಅಪ್ಡೇಟ್ನ ತಿಳ್ಕೊಂಡ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಂಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಚಾನಲ್ಲು ಹೊಸದೈತಿ, ನಾ ಏನು ದೊಡ್ಡ ಹಳಿ ಒಂದು ಯೂಟ್ಯೂಬರ್ ಅಲ್ಲ, ಅದಕ್ಕೆ ಹೇಳಕತ್ತನು. ನಿಮ್ಮ ಸಪೋರ್ಟ್ ಇತ್ತಪ್ಪ ಅಂದ್ರೆ ನನಗೆ ವಿಡಿಯೋಗಳನ್ನ ಮಾಡೋಕೆ ಮುಂದೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತನು, ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ಚಾನಲ್ ಇಷ್ಟ ಆತಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳೋದಾದ್ರೆ Instagram ನ್ಯಾಗ ಒಂದು ಅಪ್ಡೇಟ್ ಬಂದೈತಿ. ಅಂದ್ರೆ ಅಪ್ಡೇಟ್ ಅನ್ನೋಕರ ಏನ? ಸೊ ಫ್ರೆಂಡ್ಸ್, ಎಲ್ಲ ಈಗ ರೀಸೆಂಟಾಗಿ ಯಾರೆಲ್ಲ ಟೆಕ್ನಿಕಲ್ ಬಗ್ಗೆ ವಿಡಿಯೋಗಳು ಮಾಡತ್ತಾರಲ್ಲ, ರೀಲ್ಸ್ ಎಲ್ಲ ಪೋಸ್ಟ್ ಹಾಕತ್ತಾರಲ್ಲ, ಸೊ ಫ್ರೆಂಡ್ಸ್, ಅವರಿಗೆ ನೀವು ನೋಡಿರ್ಬೋದು, ಅಲ್ಲಿ ನಮ್ಮ ಕಮೆಂಟ್ನ್ಯಾಗ ಹಾಯ್ ಅಂತೇಳಿ ಟೈಪ್ ಮಾಡಿರಿ, ಆ್ಯಪ್ ಅಂತೇಳಿ ಟೈಪ್ ಮಾಡಿರಿ, ನಿಮ್ಗೆ DM ಮಾಡ್ತೀವಿ, ನೀವೆಲ್ಲ ನೀವು ಕೇಳಿರ್ಬೋದು ಇದನ್ನು. ಸೊ ಫ್ರೆಂಡ್ಸ್, ಯಾರೆಲ್ಲ Instagram ನ್ಯಾಗ ಭಾಳ ರೀಲ್ಸ್ಗಳು ನೋಡ್ತಾರಲ್ಲ, ಅಲ್ಲಿ ಕೆಲವೊಂದಿಷ್ಟು ಟೆಕ್ನಿಕಲ್ ವಿಡಿಯೋಗಳು ಮಾಡುವಂಥ ಕೆಲವೊಂದಿಷ್ಟು ಕ್ಯಾಟಗರಿ ಹೊಂದಿರ್ತಾವೆ, ನೋಡ್ಬೋದು ನೀವು ಆ ವಿಡಿಯೋಗಳು. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಯಾವುದೋ ಒಂದು ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಮಾಡ್ತಿರ್ತಾರೆ, ಯಾವುದೋ ಒಂದು ಲಿಂಕ್ ಬಗ್ಗೆ ವಿಡಿಯೋ ಮಾಡ್ತಿರ್ತಾರೆ. ಈ ಲಿಂಕ್ ಬೇಕಾದ್ರೆ ಕೆಳಗೆ ನೀವು ಲಿಂಕ್ ಅಂತ ಹಾಕ್ರಿ, ಅಥವಾ ಈ ಅಪ್ಲಿಕೇಶನ್ ಬೇಕಾದ್ರೆ ನಿಂಗೆ ಆ್ಯಪ್ ಅಂತೇಳಿ ಟೈಪ್ ಮಾಡಿರಿ, ಕಮೆಂಟ್ನ್ಯಾಗ ಬಂದು ನಿಮಗೆ DM ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಈ ಥರ ನೀವೇನಾರ ನೀವು ಮಾಡಬೇಕು ಅಂತೇಳಿ ಏನಾರು ಅಂದ್ಕೊಂಡಿದ್ರೆ, ನೀವು ಒಬ್ಬರು ಟೆಕ್ನಿಕಲ್ ವಿಡಿಯೋಗಳನ್ನ ಹಾಕಬೇಕು Instagram ನ್ಯಾಗ, ನಾವು ರೀಲ್ಸ್ ಮಾಡೋರು ಇದ್ದೀವಿ, ನಾವು ಈ ಥರ ಮಾಡಬೇಕು ಅಂತ ನೀವೆಲ್ಲ ಅಂದ್ಕೊಂಡಿದ್ರೆ, ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಯಾವ್ಯಾವ ಒಂದು ಟ್ರಿಕ್ನ ಯೂಸ್ ಮಾಡಿ ಈ ಒಂದು ವಿಡಿಯೋನ ಮಾಡ್ತಾರೋ, ಈ ಥರ ನೀವು DMನ ಕಳಿಸ್ಬೋದು ಅಂತೇಳಿ ಆಟೋಮೆಟಿಕ್ಕಾಗಿ ಇವತ್ತಿನ ಒಂದು ವಿಡಿಯೋದಾಗ ನಾ ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ಭಾಳ ಯೂಸ್ಫುಲ್ ಐತಿ. ಸೊ ಫ್ರೆಂಡ್ಸ್, ಇತ್ತೀಚೆಗೆ ಬಂದಿರುವಂಥ ಟ್ರೆಂಡಿಂಗ್ ವಿಡಿಯೋ ಒಳಗೆ ಇದು ಕೂಡ ಒಂದು. ಸೊ ಫ್ರೆಂಡ್ಸ್, ವಿಡಿಯೋನ ಯಾರು ಮಿಸ್ ಮಾಡ್ಕೊಕೆ ಹೋಗಬೇಡ್ರಿ. ಅದಕ್ಕೆ ಹೇಳಕತ್ತನು, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆಯ್ತು ವಿಡಿಯೋಗೆ ಒಂದು ಲೈಕ್ ಕೊಡ್ರಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ಇದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ Instagram ನವರು ಮಾಡುವಂಥ ಈ ಒಂದು DM message ಏನು ಕಳಿಸ್ತಾರಲ್ಲ ನಮಗೆ ಆಟೋಮೆಟಿಕ್ಲಿ, ಇದು ಆಟೋಮೇಷನ್ ಅಂತ ಐತೆ ಅಂತ ಕರೀತಾರೆ ಇದನ್ನು. ಆಟೋಮೇಷನ್ ಅಂದ್ರೆ ಆಟೋಮೆಟಿಕ್ಲಿ ನಾವು ಸೆಟ್ ಮಾಡಿ ಇಡಬೇಕಲ್ಲ, ನಾವು ಏನು ಕಮೆಂಟ್ ಬರಿ ಬರಿ ಅಡ್ವಾನ್ಸ್ ಅವ್ರಿಗೆ ರಿಪ್ಲೈ ಮಾಡಬೇಕು, ನಾವು ಏನಕ್ಕೆ ಅವ್ರಿಗೆ ಕಳಿಸ್ಬೇಕು, ಆಟೋಮೆಟಿಕ್ಲಿ ಯಾರು ಏನು ಹಾಯ್ ಕಳಿಸಿದ್ರಪ್ಪ ಅಂದ್ರೆ ಅದನ್ನು ಅವ್ರಿಗೆ ನಾವು ಸೆಟ್ ಮಾಡಿ ಕಳಿಸ್ಬೇಕು. ಸೆಟ್ ಮಾಡಿ ಇಟ್ಕೋತಾರಲ್ಲ ಅಡ್ವಾನ್ಸ್ ಮೊದಲು, ಆ ಥರ ನಾವು ಸೆಟ್ ಮಾಡಿ ಇಟ್ಕೋಬೇಕಂದ್ರೆ ನಾವು ಏನು ಯೂಸ್ ಮಾಡಬೇಕು, ಯಾವ ಒಂದು ಅಪ್ಲಿಕೇಶನ್ ಯೂಸ್ ಮಾಡಬೇಕು, ಯಾವ ಒಂದು ವೆಬ್ಸೈಟ್ನಾಗ ಹೋಗಬೇಕು ಅಂತೇಳಿ ನಾನು ಕೇಳ್ಬೇಕು ನಾನು ನೀವು. ಅಂದ್ರೆ ಇದಕ್ಕೆಲ್ಲ ಒಂದು ಅಪ್ಲಿಕೇಶನ್ ಬರ್ತೈತಿ, ಇದಕ್ಕೊಂದು ವೆಬ್ಸೈಟ್ ಬರ್ತೈತಿ. ಆ ಒಂದು ವೆಬ್ಸೈಟ್ನಾಗ ಹೋಗ್ಬಿಟ್ಟು ನೀವು ಆಟೋಮೇಷನ್ ಮಾಡ್ಕೋಬೇಕು, Instagram ನ್ಯಾಗ ಸೆಟ್ ಮಾಡ್ಕೋಬೇಕು. ಅಂದ್ರೆ ಈ ಒಂದು ವಿಡಿಯೋದ ಕೆಳಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಆಟೋಮೆಟಿಕ್ಲಿ ಐತ್ಲೆ ಅವರಿಗೆ ಈ ಒಂದು ಮೆಸೇಜ್, ಈ ಒಂದು DM ಅನ್ನು ಹೋಗ್ಬೇಕು ಅವರಿಗೆ ಅಂತ ನೀವು ಸೆಟ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಅದನ್ನೆಲ್ಲ ಯಾವ ಥರ ಸೆಟ್ ಮಾಡ್ಕೋಬೇಕಪ್ಪ ಅಂದ್ರೆ ನಿಮಗೆ ಕೊಟ್ಟಿರ್ತ ನೋಡ್ಬೋದು ಇಲ್ಲಿ ಸ್ಕ್ರೀನ್ ಮೇಲೆ 3 ವೆಬ್ಸೈಟ್ ಕೊಟ್ಟು ನಿಮಗೆ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡಾತಿರ್ಲಿ ಆ ಮೂರು ವೆಬ್ಸೈಟ, ಅದ್ರೊಳಗೆ ಮನಿ ಚಾಟ, ಮನಿ ಪ್ಯೂಲ, ಮನಿ ಟ್ರೇಸ್ ಅಂತ ಕೊಟ್ಟಿರ್ತಾನೆ, ನೋಡ್ಬೋದು ನೀವೆಲ್ಲ ಇವನ್ನ ಇಲ್ಲಿ. ಸೊ ಫ್ರೆಂಡ್ಸ್, ಈ ಥರ ಎಲ್ಲ ಏನು ಕೊಟ್ಟಿರ್ತಾನಲ್ಲ ಇವು ಮೂರು ವೆಬ್ಸೈಟ, ಇವು ಮೂರು ವೆಬ್ಸೈಟ್ನಾಗ ನೀವು ಯಾವುದಾದ್ರೂ ಒಂದು ವೆಬ್ಸೈಟ್ನ ನೀವು ಚಾಯ್ಸ್ ಮಾಡ್ಕೊಂಡು ಅದ್ರೊಳಗೆ ಹೋಗ್ಬಿಟ್ಟು ನೀವು ನಿಮ್ಮ ಒಂದು Instagram ಐಡಿನ ಅಲ್ಲಿ ಲಿಂಕ್ ಕೊಡ್ಬೇಕು ನೀವು. ಸೊ ಫ್ರೆಂಡ್ಸ್, ನೀವು ಫಸ್ಟಿಗೆ ನನಗೆ ಕೇಳ್ಬೋದು, ಸೊ ಫ್ರೆಂಡ್ಸ್, ನಾವೆಲ್ಲ Instagram ಲಿಂಕ್ ಕೊಡೋಕೆ ಮುಂದೆ ಬರ್ತೀವಿ, ಆದರೆ ಇದ್ರಾಗ ಏನಾರು ಹೆಚ್ಚು ಕಮ್ಮಿ ಆಗ್ಬೋದು, ಇದ್ರಾಗ ಏನಾರು ದೋಖಾ ಏನಾರು ಆಗ್ಬೋದು ಅಂತೇಳಿ ನನಗೆ ಕೇಳ್ಬೋದು ನೀವು. ಸೊ ಫ್ರೆಂಡ್ಸ, ಭಾಳಷ್ಟು ಮಂದಿ ಟೆಕ್ನಿಕಲ್ ಯೂಟ್ಯೂಬರ್ಸ್ಗಳು ಇಂಥದ್ದು ವೆಬ್ಸೈಟ್ನಾಗ ಅವ್ರ ಐಡಿನ ಲಿಂಕ್ ಮಾಡಿಸಿ ನಿಮಗೆ ಆಟೋಮೆಟಿಕ್ಲಿನ ಮೆಸೇಜ್ ಹೋಗುವಂಗೆ, DM ಹೋಗುವಂಗೆ ಅವರು ಮಾಡ್ಕೊಳತ್ತಾರ. ಸೊ ಫ್ರೆಂಡ್ಸ, ಇದರಿಂದ ಏನು ಬೆನಿಫಿಟ್ ಐತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಈ ಥರ ನೀವು ಮಾಡೋದ್ರಿಂದ ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ನಿಮ್ಮ ಒಂದು ಸೆಲೆಬ್ರಿಟಿಗಳ್ನ, ನಿಮ್ಮ ಒಂದು ಆಡಿಯನ್ಸ, ನಿಮ್ಮ ಒಂದು ಫಾಲೋವರ್ಸ್ಗಳನ್ನ ನೀವು ಎಬ್ಬಿಸ್ಕೋಬೋದು. ಸೊ ಫ್ರೆಂಡ್ಸ, ನೀವು ಕಾಯ್ಕೋಬೋದು, ನಿಮ್ಮ ಒಂದು Instagram ನಾಗ ನೀವು ನಿಮ್ದು ಅಂತೇಳಿ ಒಂದು ಸ್ಟ್ಯಾಂಡ್ ಅನ್ನೋದು ಪಡ್ಕೋಬೋದು. ಅದ್ರ ಸಲುವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಥರದ ರೀಲ್ಸ್ಗಳನ್ನ ಮಾಡ್ತಿರ್ತಾರೆ. ಸೊ ಫ್ರೆಂಡ್ಸ, ಇದು ಗೊತ್ತಿರಲಿ ನಿಮಗೆ, ಈ ಒಂದು DM ಅನ್ನೋದು ನಿಮ್ಗೆ ಆಟೋಮೆಟಿಕ್ಲಿ ಸೆಂಡ್ ಆಗಬೇಕು ನಿಮ್ಮ ಒಂದು ಆಡಿಯನ್ಸ್ಗಳಿಗೆ, ನೀವು ನೋಡಿದಂಥ ಕಮೆಂಟ್ ಮಾಡಿದವ್ರಿಗೆ ಅಂಥ ವ್ಯಕ್ತಿಗಳಿಗೆ ಅದೆಲ್ಲ ಆಗ್ಬೇಕಂದ್ರೆ ನೀವು ಇದಕ್ಕೆ ಚಾರ್ಜ್ ಮಾಡ್ಬೇಕು. ಚಾರ್ಜ್ ಎಷ್ಟಪ್ಪ ಅಂದ್ರೆ $18ರಿಂದ ಹಿಡಿದು $100 ಮಟ್ಟ ನೀವು ಇದ್ರಾಗ ಚಾರ್ಜ್ ಮಾಡ್ಬೇಕು. ಚಾರ್ಜ್ ಮಾಡ್ಲಾರ್ದ ನೀವು ಫ್ರೀಯಾಗಿ ಮಾಡ್ತಂದ್ರೆ ಕೆಲಸ ಇಲ್ಲ. ನಿಮ್ಗೆ ಈಗ ಬರ್ಕೊಡ್ತೀನೋ, ಯಾರ್ಯಾರೆಲ್ಲ ಫ್ರೀಯಾಗಿ ಮಾಡ್ಬೇಕಂತೇಳಿ ಅನ್ಕೊಂಡಿರ್ಲಿ ಅವೆಲ್ಲ ಭಾಳ ಗ್ಯಾಮ್ಲಿಂಗ್ ಆಕಾವು ಮತ್ತು ಇಲ್ಲಿಗಲ್ ಆಕೈತೆ ಅದು. ಸೊ ಫ್ರೆಂಡ್ಸ್, ಆಟೋಮೆಟಿಕ್ಲಿ DM ಏನೋ ಸೆಟ್ ಮಾಡಬೇಕು ಅಂತೇಳಿ ನೀವೇನಾರು ಅನ್ಕೊಂಡಿದ್ರೆ, ಯಾರಾದರೂ ವ್ಯಕ್ತಿ ನಾವೊಂದು ಆ್ಯಪ್ ಅಂತೇಳಿ ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ ಆ ಒಂದು ಅಪ್ಲಿಕೇಶನ್ ಲಿಂಕ್ ನೀವು ಸೆಟ್ ಮಾಡಿದಂಥ ಲಿಂಕ್ ಹಾಕಿದಂಥ ಲಿಂಕ ಆಟೋಮೆಟಿಕ್ಲಿ ಅವ್ರಿಗೆ DM ಆಗ್ಬೇಕಂತೇಳಿ ಏನು ಅನ್ಕೊಂಡಿದ್ರೆ ಅದು ಆಗೋದಿಲ್ಲ. ಸೊ ಫ್ರೆಂಡ್ಸ, ನೀವು ಡಾಲರ್ ಪ್ರತಿ ತಿಂಗಳು ಕಟ್ಟಬೇಕು ಇದನ್ನು, ಇದೊಂದು ಗೊತ್ತಿರಲಿ, ಪ್ರತಿ ತಿಂಗಳು ಕಟ್ಟಬೇಕು. ನೀವು ಒಮ್ಮೆ ಪರ್ಮನೆಂಟ್ ಕಟ್ಕೋಕೆ ಬರಂಗಿಲ್ಲ ಇದ್ರಾಗ. ನೀವು ಹೆಂಗೆ ಮೊಬೈಲ್ ಕರೆನ್ಸಿ ಹಾಕಿಸ್ತಿರ್ಲಿ ಹಂಗೆ ಇದಕ್ಕೆ ನೀವು ಚಾರ್ಜ್ ಮಾಡ್ಬೇಕು DM automation ಆಗಕ್ಕೆ. ಸೊ ಫ್ರೆಂಡ್ಸ್, ಏನು Instagram ನಾಗ ಈ ಒಂದು ಅಪ್ಡೇಟ್ ನೀವು ಭಾಳ ಮಂದಿ ಏನು ನೀವು ಈ ಒಂದು ಅಪ್ಡೇಟ್ನ ನೋಡಾತಿರ್ಲಿ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಅನ್ನೋದು ಇರಲಿ, ಐಡಿಯಾ ಅನ್ನೋದು ಬರಲಿ ಅನ್ನೋ ಸಲುವಾಗಿ ಈ ಒಂದು ವಿಡಿಯೋನ ಮಾಡತ್ನು ಮತ್ತು ಮಾಡೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಏನಾರ ನೀವು ಇಷ್ಟ ಆಯ್ತು, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ ಯಾರೆಲ್ಲ ಟೆಕ್ನಿಕಲ್ ವಿಡಿಯೋಗಳನ್ನ ಹಾಕಬೇಕು, ನಾನು ಈ ಥರ DM ಅನ್ನೋದು ಕಳಿಸ್ಬೇಕು ಎಲ್ಲರಿಗೂ. ಸೊ ಫ್ರೆಂಡ್ಸ್, ಯಾರೆಲ್ಲ ಅನ್ಕೊಂಡಿರ್ಲಿ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ನೀವು ಕೂಡ ನೋಡಿದ್ರೆ ಅನ್ಕೋತನು. ಸೊ ಫ್ರೆಂಡ್ಸ್, ಇದು ಮಾತು ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ನ ಟಾಪಿಕ್ನ ಮಾತು ಮುಂದಿನ ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಈ ಒಂದು ವಿಡಿಯೋನ ನೋಡಿ ಲೈಕ್ ಕೊಟ್ಟು ಚಾನಲ್ಗೆ ಸಪೋರ್ಟ್ ಮಾಡ್ಕೋತಾ ಇರಿ ಹಿಂದಿನ ಒಂದು ವಿಡಿಯೋಗಳಿಗೆ. So friends, okay friends, bye, tata.